ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. 20ನೇ ಶತಮಾನದ ಪೂರ್ವಾರ್ಧದಲ್ಲಿ ಉದಯಿಸಿ ಅಳಿವಿನಂಚಿನಲ್ಲಿದ್ದ ದಿಗಂಬರ ಮುನಿ ಪರಂಪರೆಯನ್ನು ಪುನರುಜ್ಜೀವನಗೊಳಿಸಿದ ಮನುಕುಲ ಪಿತಾಮಹ, ಸಮಾಧಿ ಸಾಮ್ರಾಟ, ಪ್ರಥಮಾಚಾರ್ಯ, ಚಾರಿತ್ರ್ಯ ಚಕ್ರವರ್ತಿ ಆಚಾರ್ಯ ಶ್ರೀ 108 ಶಾಂತಿಸಾಗರ ಮಹಾರಾಜರ 70ನೇ ಪುಣ್ಯತಿಥಿ ಕಾರ್ಯಕ್ರಮ ಸೋಮವಾರ ದಿನಾಂಕ 25/8/2025ರಂದು ಐತಿಹಾಸಿಕ ನಗರ ಜಮಖಂಡಿಯಲ್ಲಿ ಜರುಗಿತು. ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಜೈನ ಸಮಾಜದ ಬಾಂಧವರು ಜನಸಾಗರವೇ ಹರಿದು ಬಂದಿತ್ತು. ಸಮಾವೇಶದಲ್ಲಿ ರಾಜಕೀಯ ನಾಯಕರು ಮಾತನಾಡಿದರು. ಗಣ್ಯಮಾನ್ಯರು, ದಕ್ಷಿಣ ಭಾರತದ ಜೈನ ಸಭೆಯ ವೀರ ಸೇವಾದಳ ಮಧ್ಯವರ್ತಿ ಸಮಿತಿ ಜಮಖಂಡಿ ವಿಭಾಗ ಮತ್ತು ಜಮಖಂಡಿ ತಾಲೂಕಿನ ಸಮಸ್ತ ಜೈನ ಸಮಾಜದ ಸಂಯೋಗದಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಜೈನ ಸಮುದಾಯದ ಶ್ರಾವಕ ಶ್ರಾವಕಿಯರು ಭಾಗವಹಿಸಿದರು. ನಮಸ್ಕಾರ.
ಹಾಂ, ಆರಾಮಾಯ್ತು.
ಉಪಾಧ್ಯಕ್ಷರಾದ ಎಲ್ಲ ಪದಾಧಿಕಾರಿಗಳು ಹೇಳೋದಂದ್ರೆ ಒಂದು ಏನಪ್ಪಾ ಅಂದ್ರೆ, ಆಚಾರ್ಯ ಶಾಂತಿಸಾಗರ ಮಹಾರಾಜರು ಮಾತ್ರ ಒಂದು ಕಾರ್ಯಕ್ರಮ ಮಾಡಿದ್ರೆ ನಮ್ಮಲ್ಲಿ ಶಾಂತಿಸಾಗರ ಮಹಾರಾಜರ ಊರು ಊರು, ನಗರ ನಗರದಲ್ಲಿ ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಶಾಂತಿಸಾಗರ ಮಹಾರಾಜರ ಪರಂಪರೆಯನ್ನು ನಾವು ಶಾಂತಿಸಾಗರ ಮಹಾರಾಜರ ಜೀವನ ಚರಿತ್ರೆಯನ್ನು ತಿಳಿಸುವಂತ ಕಾರ್ಯ ನಾವೆಲ್ಲರಿಗೂ ಮಾಡ್ಕೋಬೇಕು. ಆದ ನಂತರ ನಮ್ಗೆಲ್ಲರಿಗೆ ಗೊತ್ತು ಇದ್ದಂತ ನಮ್ಮ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ನಮಗ ನಿಮ್ಗೆಲ್ಲರಿಗೆ ಗೊತ್ತಿರುವಂತ ವಿಷಯ. ಆದ ಕಾರಣ ತಾವೆಲ್ಲರೂ ಅವ್ರು ಇಷ್ಟೆಲ್ಲ ಆದ್ರೂ ಅವರು ಸುಮ್ಮಾಗಿ ಕೂತ್ರ ನಡೆಯೋಕೆ ಸಾಧ್ಯ ಇಲ್ಲ. ಆದ ಕಾರಣ ತಾವೆಲ್ಲರೂ ಮಾನ್ಯ ನಮ್ಮ ಧರ್ಮಸ್ಥಳದಾದಂಥ ಕಾರಣ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಕಾರಣ, ಅದೇ ರೀತಿಯಾಗಿ ನಮ್ಮ ಜೈನ ಧರ್ಮದ ಬಗ್ಗೆ ಅನೇಕ ತರ ನಾವು ಮಾತಾಡಿದಂಥವ್ರ ಖಂಡನೆ ಮಾಡುವಂಥವ್ರು ಎಲ್ಲರೂ.
ಪರಮ ಪೂಜ್ಯ ಸ್ವಸ್ತಿ ಶ್ರೀ ಗುಣಶೇಖರ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಕೊಲ್ಹಾಪುರ. ಸ್ವಸ್ತಿ ಶ್ರೀ ಧರ್ಮಶೇಖರ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ನವಗ್ರಹ ತೀರ್ಥ, ವರೂರು. ಸ್ವಸ್ತಿ ಶ್ರೀ ಲಕ್ಷ್ಮೀಶೇಖರ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿ, ಸುವರ್ಣಗದ್ದೆ.
ಹಂಪಿ ಕವಿಗೋಳ ಬಂದಾರಿ ನಮ್ಮೂರಾಗ, ದರ್ಶನಿಗೆ ಶಕ್ತಿ ಇರ್ಲಿ.
ಅಭಿನವ ಚಾರುವೈಭವ ನಟರಾಜ ಪರಮಾಚಾರ್ಯ ಮಹಾಸ್ವಾಮೀಜಿಗಳು.
ಶುಭ ಸಂತೋಷದ ಸಮ್ಮಿಲನ, ಶುಭ ಸಂತೋಷದ ಸಮ್ಮಿಲನ, ನಗರಕ್ಕೆ ಗುರುಗಳ ಆಗಮನ, ನಗರಕ್ಕೆ ಗುರುಗಳ ಆಗಮನ, ಶುಭ ಸಂತೋಷದ ಸಮ್ಮಿಲನ, ಶುಭ ಸಂತೋಷದ ಸಮ್ಮಿಲನ, ನಗರಕ್ಕೆ ಗುರುಗಳ ಆಗಮನ, ನಗರಕ್ಕೆ ಗುರುಗಳ ಆಗಮನ, ನಗರಕ್ಕೆ ಗುರುಗಳ ಆಗಮನ, ನಗರಕ್ಕೆ ಗುರುಗಳ ಆಗಮನ.
ದಯಮಾಡಿ ಎಲ್ಲರೂ ಎದ್ದೇಳಬೇಕು. ಎದ್ದು ಭಕ್ತಿ ಮಾಡ್ತಾ ಮಹಾರಾಜ್ಜಿಯವರನ್ನ ಬರಮಾಡಿಕೊಳ್ಬೇಕು.
ಶ್ರೀ ಆನಂದ ದೇವರು ವರ್ಕಂಡಿ ಪೂಜ್ಯರು ಆಗಮಿಸಿದರೆ ದಯವಿಟ್ಟು ವೇದಿಕೆಗೆ ಬರಬೇಕು. ಅಥಣಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮಣನ ಸವದಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಪರಂಪರೆಯನ್ನ ಪುನರುಜ್ಜೀವನಗೊಳಿಸಿದ ಮುನಿಕುಲ ಪಿತಾಮಹ ಸಮಾಧಿ ಸಾಮ್ರಾಟ್ ಪ್ರಥಮಾಚಾರ್ಯ ಚಾರಿತ್ರ್ಯ ಚಕ್ರವರ್ತಿ ಆಚಾರ್ಯ ಶ್ರೀ 108 ಶಾಂತಿಸಾಗರ ಮಹಾರಾಜರ 70ನೇ ಪುಣ್ಯತಿಥಿ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮ್ಮೆಲ್ಲರಿಗೂ ನಾನು ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಾ, ಮೊದಲನೇದಾಗಿ ಸಾಮೂಹಿಕ ಪಂಚನಮೋಕಾರ ಮಹಾಮಂತ್ರ ಪಠಣದೊಂದಿಗೆ ಮಂಗಲಾಚರಣೆ. ಈ ಕಾರ್ಯಕ್ರಮವನ್ನ ನಡೆಸಿಕೊಡಲು ಬರುತ್ತಿದ್ದಾರೆ ಜಮಖಂಡಿಯ ಪುರಪುರೋಹಿತರಾದ ಪ್ರತಿಷ್ಠಾಪನಾಚಾರ್ಯರು ವಾಣಿಭೂಷಣರು ಆದಂತಹ ಶ್ರೀಯುತ ಬಾಹುಬಲಿ ಉಪಾಧ್ಯಾಯವರು. ದಯಮಾಡಿ ಎಲ್ಲರೂ ಎದ್ದು ನಿಂತು ಗೌರವವನ್ನ ಸೂಚಿಸಬೇಕು.
ಪ್ರಾರಂಭದಲ್ಲಿ ಮಂಗಲಾಚರಣ.
ಭಗವಾನ್ ಕೀ ಜಯ.
ಜೈ ಹೋ,
ಬೋಲೋ ದೇವಾಧಿದೇವ ಮೂಲನಾಯಕ ಚಿಂತಾಮಣಿ ಪಾರ್ಶ್ವನಾಥ ಭಗವಾನ್ ಕೀ ಜಯ.
ಜೈ ಹೋ,
ಬೋಲೋ ಜೈನ ಧರ್ಮ ಕೀ ಜಯ.
ಜೈ ಹೋ,
ಬೋಲೋ ಜಿನವಾಣಿ ಮಾತಾ ಕೀ ಜಯ.
ಜೈ ಹೋ,
ಬೋಲೋ ಪರಮ ಪೂಜ್ಯ ಚಾರಿತ್ರ ಚಕ್ರವರ್ತಿ ಪ್ರಥಮಾಚಾರ್ಯ ಗುರುರಾಮ್ ಗುರು ಮುನಿಕುಲ ಪಿತಾಮಹ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿ ಸಾಗರ ಗುರುದೇವ ಕೀ ಜಯ.
ಜೈ ಹೋ.
ಜಯ ಗುರುದೇವ ಕಾ ಜಯಕಾರ ಗುರುದೇವ ಕಾ. ಎಲ್ಲರೂ ಕೈ ಜೋಡಿಸಿ ಈ ಒಂದು ಪರಮ ಪೂಜ್ಯ ಚಾರಿತ್ರ ಚಕ್ರವರ್ತಿ.
ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಗೈಯಲಿದ್ದಾರೆ ಕುಮಾರಿ ಭಾವನಾ ಬೆಳಗಲಿಯವರು. ದಯವಿಟ್ಟು ಈ ವೇದಿಕೆಯ ಎಡಭಾಗದಲ್ಲಿ ನಿಂತ್ಕೊಂಡಿರ್ತಕ್ಕಂಥವ್ರು ಸ್ವಲ್ಪ ಕೂತ್ಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ.
ಪ್ರಾರ್ಥನೆಯನ್ನ ನಡೆಸ್ತಕ್ಕಂಥ ಕುಮಾರಿ ಭಾವನಾ ಬೆಳಗಲಿ ಇದೇ ವರ್ಷ MBBS
ಹಿರಿಯರ ವತಿಯಿಂದ ಸ್ವಾಗತಿಸುತ್ತೇನೆ.
ಈ ಪೂಜ್ಯರಿಗೆ ಶ್ರೀ ಅಣ್ಣಪ್ಪ ಶಿರಹಟ್ಟಿ, ಮುಖ್ಯ ಸಂಯೋಜಕರು, ಪುಣ್ಯತಿಥಿ ಮಹೋತ್ಸವ, ದಕ್ಷಿಣ ಭಾರತ ಜೈನ ಸಭೆ ಬಾಗಲಕೋಟೆ ವಿಭಾಗದ ಮಹಾಮಂತ್ರಿಯವರು ಹಾಗೂ ಶ್ರೀ ಪಾರಿಸ್ ಸಕಳೆ ವಿ ಚೇರ್ಮನ್, ವೀರ ಸೇವಾದಳ ಮಧ್ಯವರ್ತಿ ಸಮಿತಿ, ಜಮಖಂಡಿ ವಿಭಾಗ ಇವರು ಬಂದು ಪೂಜ್ಯರನ್ನ ಬರಮಾಡಿಕೊಳ್ಬೇಕು. ಇದೀಗ ತಾನೇ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿರ್ತಕ್ಕಂತಹ ಶ್ರೀಯುತ ಉತ್ತಮ್ ದಾದಾ ಪಾಟೀಲ್, ರಾವ್ ಸಾಹೇಬ್ ಪಾಟೀಲ್ ಅವರ ಸುಪುತ್ರರಾಗಿರ್ತಕ್ಕಂತಹ ಉತ್ತಮ್ ದಾದಾ ಪಾಟೀಲ್ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಅವರ ಇನ್ನೋರ್ವ ಸುಪುತ್ರರಾಗಿರ್ತಕ್ಕಂಥ ಶ್ರೀಯುತ ಅಭಿನಂದನ್ ಜಿ ಪಾಟೀಲ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮ.
ಶಿವಾನಂದ ಪಾಟೀಲ್ ಸಾಹೇಬರು ಮಾನ್ಯ ಸಕ್ಕರೆ ಹಾಗೂ ಎಪಿಎಂಸಿ ಸಚಿವರಿಂದ ಕಾರ್ಯಕ್ರಮದ ವೇದಿಕೆಯನ್ನೇ ಜ್ಯೋತಿ ಬೆಳಗಿಸತಕ್ಕಂಥ ಕಾರ್ಯಕ್ರಮ.
ज्योत से ज्योत जलाते चलो, धर्म की गंगा बहाते चलो, ज्ञान की गंगा बहाते चलो, ज्योत से ज्योत जलाते चलो।
ಈಗ ಶಾಂತಿ ಸಾಗರ ಪೂಜ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸಿದ್ದು ಸೌದಿ ಸಾಹೇಬರು ಹಾಗೂ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರು, ಸನ್ಮಾನ್ಯ ಶ್ರೀ ಎಸ್.ಆರ್. ಪಾಟೀಲ್ ಸಾಹೇಬರು ಎಲ್ಲರೂ ಕೂಡಿ.
ಶಾಂತಿ ಸಾಗರ ಮುನಿ ಮಹಾರಾಜರ ಫೋಟೋಗೆ ಪುಷ್ಪನಮನ. ಅದೇ ರೀತಿಯಾಗಿ ವೀರಾಚಾರ್ಯ ವೀರ ಶಿರೋಮಣಿ ಅಡ್ವೊಕೇಟ್ ಬಾಬಾ ಸಾಹೇಬ್ ಶಿಲುಗೆಯವರು, ದಕ್ಷಿಣ ಭಾರತ ಜೈನ ಸಭೆಯ ಮಾಜಿ ಅಧ್ಯಕ್ಷರು ಸ್ವರ್ಗೀಯ ಶ್ರೀಯುತ ರಾವ್ ಸಾಹೇಬ್ ಪಾಟೀಲ್ ಬೋರ್ಗಾಂವ್ ದಾದಾ ಇವರಿಗೆ ಗಣ್ಯರಿಂದ ಪುಷ್ಪನಮನ.
ನೀವೇ ನೀವೇ
ಶ್ರೀಯುತ ಸುನೀಲ್ ಗೌಡ ಪಾಟೀಲ್ ಅವರು ವೇದಿಕೆ ಆಗಮಿಸ್ತಾ ಇದ್ದಾರೆ.
ನಮಗೆಲ್ಲ ನೀವೇ. ಶಾಂತಿ ಸಾಗರ ಗುರುವೇ, ಜೈನ ಕಲ್ಪತರುವೇ, ಶಾಂತಿ ಸಾಗರ ಗುರುವೇ, ಜೈನ ಕಲ್ಪತರುವೇ.
ಸೌದಿ ಅವರೇ, ಅಭಯ್ ಪಾಟೀಲ್ ಅವರೇ, ಮಾಜಿ ಸಚಿವರಾದ ಎಸ್.ಆರ್. ಪಾಟೀಲ್ ಅವರೇ, ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರೇ, ಉತ್ತಮ್ ಪಾಟೀಲ್ ಅವರೇ, ಸುಶೀಲ್ ಕುಮಾರ್ ಹೆಗಡೆ ಅವರೇ, ದಕ್ಷಿಣ ಭಾರತ ಜೈನ ಮಹಾಸಭಾ ಅಧ್ಯಕ್ಷರಾದ ಬಾಲಚಂದ್ರ.
ಧರ್ಮವನ್ನ ಪಾಲನೆ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಧರ್ಮ ಇದ್ರೆ ಅದು ಜೈನ ಧರ್ಮ ಅಂತ ಹೇಳಿ ನಾವು ಯಾವುದೇ ಮುಜುಗರ ಇಲ್ಲದೆ ಈ ಮಾತನ್ನ ಹೇಳಬೇಕಾಗತ್ತೆ. ವಿಶೇಷವಾಗಿ ಅನೇಕ ಮುನಿಗಳು ಈ ಧರ್ಮವನ್ನ ಜಾಗೃತಗೊಳಿಸುವುದರಲ್ಲಿ ಕೂಡ ಅತ್ಯಂತ ಕಠೋರ ಶಬ್ದದಿಂದ ನಾವು ಖಂಡನೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಡಪಂಥೀಯರು ಅನೇಕ
ಈ ಸಭೆಯನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಡಿ ಸುಧಾಕರ್ ಸಾಹೇಬರು ಮಾತನಾಡಬೇಕಂತ ಕೇಳ್ಕೊತೇನೆ.
ಸಾಹೇಬರ ಇಲ್ಲಿ ಬರೋ.
ಈ ಒಂದು ವಿಶೇಷವಾದಂತ ಈ ನಮ್ಮ ಮಂಟಪವನ್ನ ನಿಮ್ಮೆಲ್ಲರಿಗೆ ಕೂಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಆತ್ಮೀಯ ನಮ್ಮ ಈ ಸಮಾಜದ ಮುಖಂಡರಾದಂತ ರಾವಸಾಬ್ ದಾದಾವರ ಸುಪುತ್ರರಾದಂತ ಉತ್ತಮಣ್ಣ ಪಾಟೀಲ್ ಹಾಗೂ ಅಭಿನಂದನ್ ಪಾಟೀಲ್ ಕೂಡಿ ಈ ನಮಗೆ 5 ಲಕ್ಷ.
ಬಹಳ ಸಂತೋಷ ಆಯಿತು, ಬಹಳ ಖುಷಿ ಆಯಿತು. ಇಷ್ಟೊಂದು ಜನ ಜೈನ ಸಮಾಜ ಇಲ್ಲಿದೆ. ಭಕ್ತಿಯಲ್ಲಿ ಮುಳುಗಿದೆ. ಶಾಂತಿ ಪ್ರಥಮ ಆಚಾರ್ಯರು ಭಕ್ತಿಯಿಂದ ನೆನೆಸಿ ಅವರ 70ನೇ ಪುಣ್ಯತಿಥಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತವಾಗಿ ಕನ್ಸಿಡರ್ ಮಾಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈನ ಧರ್ಮ ತ್ಯಾಗದ ಧರ್ಮ, ಜೈನ ಧರ್ಮ ಅಹಿಂಸೆಯ ಧರ್ಮ. ಯಾರಿಗೂ ಸಹ ನೋವನ್ನು ಉಂಟು ಮಾಡದೆ ಶಾಂತಿಯನ್ನು ಕಾಪಾಡುವುದರಲ್ಲಿ ಅಗ್ರಗಣ್ಯವಾಗಿರ್ತಕ್ಕಂಥ ಸಮಾಜ ಜೈನ ಸಮಾಜ. ಈ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ.
ಐತಿಹಾಸಿಕ ದಿನವಾಗಿದೆ ಅಂತ ನಾನು ಬಯಸ್ತಾ ಇದ್ದೇನೆ. ಐತಿಹಾಸಿಕ ಜಮಖಂಡಿಯಲ್ಲಿ ಪ್ರಾಂತ ಸ್ಮರಣೀಯ ಸಮಾಜ ಸಾಮ್ರಾಟ ಚಾರಿತ್ರ್ಯ ಚಕ್ರವರ್ತಿ ಶಾಂತಿ ಒಂದು ಹಾಕಿಕೊಂಡಂತಹ ಪ್ರಥಮಾಚಾರ್ಯ ಪರಮ ಪೂಜ್ಯ ಶ್ರೀ 1108 ಶಾಂತಿ ಸಾಗರ ಮಹಾರಾಜರ 70ನೆಯ ಪುಣ್ಯತಿಥಿ ಸಮಾರಂಭ ಇವತ್ತು ದಿವಂಗತ ಶ್ರೀ ರಾವ್ ಸಾಹೇಬ್ ಪಾಟೀಲ್ ದಾದಾ ಬೋರ್ಗಾಂವ್ಕರ್ ವೇದಿಕೆ ಮುಖಾಂತರ ಜರುಗ್ತಾ ಇದೆ. ಇತಿ ಶ್ರದ್ಧೆಯಿಂದ ಭಕ್ತಿಯಿಂದ ನಾವೆಲ್ಲರೂ ಕೂಡ ಆಚರಿಸುತ್ತಾ ಇದ್ದೇವೆ. ಈ ಒಂದು ಸಮಾರಂಭದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ.
ಭಾವೈಕ್ಯತೆ ಇಲ್ಲ, ಇವರಲ್ಲಿ ಸಂಘಟನೆ ಇಲ್ಲ, ಇವರಲ್ಲಿ ಸಂಸ್ಕಾರ ಇಲ್ಲ, ಇವರಲ್ಲಿ ಆಚಾರ ವಿಚಾರ ಇಲ್ಲ ಅನ್ನುವಂಥ ನಾಡಿನೊಳಗ ಭಾವೈಕ್ಯತೆ ಮೂಲಕ, ಸಂಸ್ಕಾರದ ಮೂಲಕ ಈ ಜಗತ್ತನ್ನು ಬೆಳಗಿರ್ತಕ್ಕಂಥವ್ರು ಯಾರಂತಂದ್ರ ಅದು ಶಾಂತಿ ಸಾಗರ ಮಹಾರಾಜರು ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕ ಅವರ ಒಂದು ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮದೊಳಗ ಪಾಲ್ಗೊಂಡಿದ್ದಂತರು ನಮಗಂತರೂ ಬಹಳ ಖುಷಿ ಆಗಿದೆ ಅಂತಕ್ಕಂಥ ಮಾತೇ. ಆ ಎಲ್ಲ ಗುರುಗಳು ಜೈನ ಮುನಿಗಳೇನು ಬಂದಾರ, ಎಲ್ಲ ಮಹಾತ್ಮರ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಜೈನ ಧರ್ಮದ ಎಲ್ಲ ಬಾಂಧವರ ಸಹಕಾರ ಅದು ನಮ್ಮ ಲಿಂಗಾಯತ ಮಠಗಳ ಮೇಲೆಯೂ ಕೂಡ ಸದಾಕಾಲ ಇರಲಿ ಅಂತಕ್ಕಂಥ ಮಾತೇ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾರೆ.
ಎಲ್ಲ ಧರ್ಮದ ನಾವು ಬೇರೆ ಬೇರೆ ಧರ್ಮದವರಾದರೂ ನಾವೆಲ್ಲ ಒಂದೇ ಭಾರತೀಯರು ಎಂಬ ವಿಶ್ವ ಪ್ರಜ್ಞೆಯನ್ನ ಅರುಹಿದ ಪರಮ ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ ಜಮಖಂಡಿ ಇವರಿಗೆ ಶರಣ ಶರಣಾರ್ಥಿಗಳನ್ನ ತಿಳಿಸ್ತಾ, ಜೈ ಶ್ರೀಗಳನ್ನ ತಿಳಿಸ್ತಾ ಅವರಿಗೆ ಈಗ ಗೌರವ.